ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಗೊಲಗೇರಿ ಶ್ರೀ ಗೊಳಲೇಶ್ವರ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಅಭಿಷೇಕ ಮತ್ತು ಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಅದೇ ರೀತಿಯಾಗಿ ಪಲ್ಲಕ್ಕಿ ಉತ್ಸವ ಮತ್ತು ಪುರಾಣ ಪ್ರವಚನ ಮಹಾಮಂಗಳ ಮುಕ್ತಾಯ ನೆರವೇರಿಸಲಾಯಿತು. ದೇವರ ಮನಿ ವಂಶ ಪರಂಪರೆಯಿಂದ ನಡೆದು ಬಂದಂತೆ ದೇವಸ್ಥಾನದ ಎಲ್ಲಾ ಪೂಜಾ ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದರು. ದೇವಸ್ಥಾನದ ಶ್ರೀಧರ್ಮ ಶ್ರೀಗಳು ಹೊಳೆಪ್ಪ ಸಾಹುಕಾರ ದೇವರಮನಿ ಹಾಗೂ ಶ್ರೀ ಸಿದ್ದರಾಮ ದೇವರಮನಿ ಮತ್ತು ಅವರ ಜೊತೆಯಲ್ಲಿ ಪ್ರಶಾಂತ ಮಠಪತಿ, ನಾನಗೌಡ ಪಾಟೀಲ್, ಗುರುಲಿಂಗಪ್ಪ ಗೌಡ ಪೊಲೀಸ್ ಪಾಟೀಲ್ ಮತ್ತು ಊರಿನ ಎಲ್ಲಾ ಗುರು ಹಿರಿಯರು ಭಕ್ತಾದಿಗಳು ಸೇರಿ ಪ್ರಸಾದ ಸೇವೆ ಇಟ್ಟುಕೊಂಡು ಎಲ್ಲಾ ಭಕ್ತರು ಪ್ರಸಾದ ಸೇವೆ ಮಾಡಿಕೊಂಡು ಹೋಗಬೇಕು ಎಂದು ದೇವಸ್ಥಾನದ ಧರ್ಮಶ್ರೀಗಳು ಹೇಳಿಕೊಂಡರು. ಈ ವರ್ಷದ ಶ್ರಾವಣ ಮಾಸದ ಪ್ರಯುಕ್ತ ಎಲ್ಲಾ ರೀತಿಯ ಕಾರ್ಯಕ್ರಮಗಳು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಲಾಯಿತು ಎಂದು ದೇವಸ್ಥಾನದ ಧರ್ಮಶ್ರೀಗಳು ಹೇಳಿದರು. ವರದಿ ಬಸನಗೌಡ ಪೊಲೀಸ್ ಪಾಟೀಲ, News 22 Kannada, ಸಮಾಜದ ಒಳಿತಿಗಾಗಿ.